ಅಲ್ಲ, ಈ ಊರ್ಮಿಳ ಅನ್ನೋ ಪೀಡೆನ ನನ್ನ ಮಗನಿಗೆ ಮದುವೆ ಮಾಡಿಸಿ ನನ್ನ ಮನೆಗೆ ಕರ್ಕೊಂಡು ಬಂದಿದ್ದೆ ನಾನು. ಆದರೆ ಇವಳು ನನ್ನ ಬಾಣನ ನನಗೆ ತಿರುಗಿಸಿ ಬಿಡ್ತಾ ಇದ್ದಾಳೆ. ನಾನು ಪ್ರತಿಯೊಂದು ಮಾತಲ್ಲೂ ಮಾಡೋ ಕೆಲಸದಲ್ಲೂ ತಪ್ಪು ಹುಡುಕ್ತಾ ಇದ್ದಾಳೆ. ನನ್ನ ಮಕ್ಕಳೆದುರಿಗೆ ನನ್ನೆದುರಿಗೆ ನಿಂತು ಉಲ್ಟಾ ಸೀದಾ ಮಾತಾಡ್ತಿದ್ದಾಳೆ. ಇಷ್ಟೆಲ್ಲ ಮಾಡ್ತಿದ್ದಾಳೆ ಅಂದ್ರೆ ಇವಳ ವಿಚಾರದಲ್ಲಿ ನಾನು ತುಂಬ ಹುಷಾರಾಗಿಡ್ಬೇಕು, ನೋಡ್ಕೊಂಡು ಹೆಜ್ಜೆ ಇಡಬೇಕು.
ಎಷ್ಟೇ ಎಚ್ಚರವಾಗಿ ನೀನು ಹೆಜ್ಜೆ ಇಡ್ತೀನಿ ಅಂದ್ಕೊಂಡ್ರು ನಿನ್ನ ಮನಸ್ಥಿತಿ ಬದಲಾಗಲ್ಲ ರಾಜೇಶ್ವರಿ. ನಿನ್ನಲ್ಲಿರೋ ಅಹಂಕಾರ ಹಠ ತಗ್ಗೋ ಮಾತೇ ಇಲ್ಲ.
ಹೌದು, ತಗ್ಗಲ್ಲ. ಇಷ್ಟಕ್ಕೂ ನಾನು ಯಾಕೆ ತಗ್ಬೇಕು?
ಇದೇ ಈ ಅಹಂಕಾರ ಧಿಮಾಕೆ ನಿನ್ನನ್ನು ಹಾಳು ಮಾಡ್ತಾ ಇರೋದು.
ಏನಂದೆ?
ಹಾರಾಡೋದನ್ನು ಬಿಟ್ಟು ಸ್ವಲ್ಪ ಸಮಾಧಾನವಾಗಿ ನಾನು ಹೇಳೋ ಮಾತನ್ನು ಕೇಳು ರಾಜೇಶ್ವರಿ. ನೀನು ಏನು, ನೀನು ಹೇಗಾಡ್ತೀಯ, ನಿನ್ನ ಒರಿಜಿನಲ್ ಕ್ಯಾರೆಕ್ಟರ್ ಯಾವ ಥರ ಇದೆ ಅನ್ನೋದೆಲ್ಲ ಊರ್ಮಿಳಾಗೆ ಗೊತ್ತಾಗ್ತಿದೆ ಅನ್ಸುತ್ತೆ. ಮೊದಲು ಎಚ್ಚೆತ್ಕೊಂಡು ಒಳ್ಳೆ ರೀತಿನಲ್ಲಿ ಬದುಕೋದು ಕಲಿ, ಇಲ್ಲ ಅಂದರೆ ಮುಂದೆ ನಿನಗೆ ತಲೆನೋವು.
ಹೌದು, ನೀನು ಹೇಳ್ದಾಗೆ ನನಗೆ ಆ ಊರ್ಮಿಳೆಯಿಂದ ತಲೆನೋವೆ. ಅದಕ್ಕೆ ಮೊದಲು ಅವಳನ್ನ ಈ ಮನೆಯಿಂದ ಆಚೆ ಹಾಕ್ಬೇಕು, ಆಗೆಲ್ಲ ಸರಿ ಹೋಗುತ್ತೆ.
ರಾಜೇಶ್ವರಿ, ಊರ್ಮಿಳಾನ ಮನೆಯಿಂದ ಆಚೆ ಕಳಿಸೋದು ಅಷ್ಟೊಂದು ಸುಲಭ ಅನ್ಕೊಂಡಿದ್ಯಾ? ಅವಳು ನ್ಯಾಯದ ಪರ ಇದ್ದಾಳೆ, ಅಂಥವ್ರಿಗೆ ದೈವ ಬಲ ಇರುತ್ತೆ. ಮೊದಲು ನೀನು ಎಚ್ಚೆತ್ಕೊಂಡು ಒಳ್ಳೆ ರೀತಿ ಬದುಕೋದನ್ನು ಕಲಿ.
ಒಳ್ಳೆ ಬದುಕು. ಹ್ಮ್, ಕಲಿತೀನಿ ಕಲಿತೀನಿ. ನೀನ್ ಆಸೆ ಪಟ್ಟ ಹಾಗೆ ನಾನು ಒಳ್ಳೆತನವಾಗಿ ಬದುಕೋದನ್ನ ಕಲಿತೀನಿ. ನೀನ್ ಆಸೆ ಪಟ್ಟ ಹಾಗೆ ನಾನು ಒಳ್ಳೆ ಬದುಕನ್ನ ಬದುಕೋದ್ ಕಲ್ತ ಮೇಲೆ ಆ ಊರ್ಮಿಳನ ಸಾಮ್ರಾಟ್ ಹೆಂಡತಿ ಪಟ್ಟದಿಂದ ಶಾಶ್ವತವಾಗಿ ದೂರ ಮಾಡ್ತೀನಿ.
ಕಿರಿಕೋ, ಗಂಡನ ಮಾತು ಹೆಂಡತಿ ಸ್ವಲ್ಪನಾದ್ರೂ ಕೇಳ್ಬೇಕು. ನೀನ್ ನನ್ನ ಮಾತೇ ಕೇಳಲ್ಲ ಅಂತೀಯಲ್ಲ.
ಕೇಳೋ ಮಾತಾದ್ರೆ ಕೇಳ್ಬೋದು, ಅದನ್ ಬಿಟ್ಟು ನೀವ್ ಏನೇನೋ ಹೇಳಿದ್ರೆ ನಾನ್ ಹೇಗೆ ಕೇಳಕ್ಕಾಗತ್ತೆ?
ಇದೇ ಇದನ್ನೇ ನಾನು ಬೇಡ ಅನ್ನೋದು. ನಿನ್ ಪ್ರಾಬ್ಲಮ್ ಏನ್ ಗೊತ್ತಾ ಕಿರಿಕೋ? ಅಮ್ಮ ಅತ್ಗೆನ ಎಷ್ಟು ಪ್ರೀತಿಸ್ತಾರೆ ಅಂತ ನಿನಗೆ ಗೊತ್ತಿಲ್ಲ. ಅವರನ್ನ ಮಗಳು ಮಗಳ ತರ ನೋಡ್ಕೋತಾ ಇದ್ರು, ಗೊತ್ತಾ ನಿನಗೆ?
ಓ, ನೋಡ್ಕೋತಾ ಇದ್ರು ಅಂದ್ರೆ ಅದು ಭೂತಕಾಲ. ಪಾಪ ಈಗ ವರ್ತಮಾನದಲ್ಲಿ ಅವರು ನೋಡ್ಕೋತಾ ಇಲ್ಲ, ಸರಿನಾ?
ಎಲ್ಲಾ ಮಾತಲ್ಲೂ ತಪ್ಪು ಹುಡುಕ್ಬೇಡ ನೀನು. ಮೊದ್ಲು ಅವ್ರು ಹೇಗ್ ನೋಡ್ಕೋತಾ ಇದ್ರು, ಈಗ್ಲೂ ಹಾಗೆ ನೋಡ್ಕೋತಾರೆ.
ಹ್ಮ್, ಮುಂದಕ್ಕೆ ಹೇಳಿ.
ಸುಮ್ಮನೆ ಇಷ್ಟೆಲ್ಲ ರಾಧಾಂತ ಮಾಡೋದ್ ಬದಲು ಅದ್ಗೇನೆ ಅಮ್ಮನ ಹತ್ರ ಹೋಗಿ ಒಂದ್ಸಲ ನಾನು ಹಾಸ್ಪಿಟ್ಲಿಗೆ ಹೋಗಿ ಚೆಕಪ್ ಮಾಡಿಸ್ಬೇಕು ಅಂತ ಹೇಳ್ದಿದ್ರೆ ಎಲ್ಲ ಸರಿ ಹೋಗಿರೋದು.
ರೀ, ಅತ್ತೆಗೆ ಎಷ್ಟು ವಯಸ್ಸು, ಅಕ್ಕಂಗೆ ಎಷ್ಟು ವಯಸ್ಸು? ಅಲ್ಲ, ಸೊಸೆ ಪ್ರೆಗ್ನೆಂಟ್ ಆಗ್ಬೇಕು ಅಂತ ಅಮ್ಮ ಆಸೆ ಪಡ್ತಾರೆ, ಆದ್ರೆ ಇಷ್ಟು ದಿನ ಆದ್ರೂ ಸೊಸೆಗ್ ಮಕ್ಳಾಗ್ಲಿಲ್ಲ ಅಂತ ಅವರು ಎಷ್ಟು ಸಲ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದಾರೆ, ಎಷ್ಟು ಟ್ರೀಟ್ಮೆಂಟ್ ಕೊಡ್ಸಿದ್ದಾರೆ. ಇದೆಲ್ಲ ಹೇಳಿ ಕೇಳಿ ಮಾಡೋ ಕೆಲ್ಸನ ಹೇಳ್ರಿ.
ಅಲ್ಲ, ಇದೆಲ್ಲ ಆ ಅಮ್ಮನಿಗೆ ಹೇಗೆ ಗೊತ್ತಾಗುತ್ತೆ? ಅದ್ಗೇನೆ ಹೋಗಿ ಕೇಳ್ಬೇಕಲ್ವಾ?
ರೀ, ಎಲ್ಲ ವಿಚಾರನ ಹೇಳೋದಕ್ಕೂ ಕೇಳೋದಕ್ಕೂ ಆಗಲ್ಲ. ದೊಡ್ಡವರಾಗಿ ದೊಡ್ಡತನದಿಂದ ಅವರೇ ಅಕ್ಕನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಪಾಪ ಪ್ರತಿ ಸಲ ಮಗು ಆಗ್ಬೇಕು ಆದ್ರೆ ಇನ್ನೂ ಆಗಿಲ್ಲ ಅಂತ ಎಷ್ಟು ನೊಂದ್ಕೊಂಡಿದ್ದಾರೆ ಗೊತ್ತಾ? ಮದುವೆ ಆಗಿ ಇಷ್ಟು ದಿನ ಆದ್ರೂ ಯಾಕೆ ಮಗು ಆಗಿಲ್ಲ ಅಂತ ಯಾರಾದ್ರೂ ಕೇಳಿದಾಗ ಅಕ್ಕ ಎಷ್ಟು ಸಂಕಟ ಪಟ್ಟಿದ್ದಾರೆ ಅಂತ ಯೋಚನೆ ಮಾಡಿದೀರಾ ನೀವು? ಅವ್ರು ಪಟ್ಟಿರೋ ನೋವು ನಿಮ್ಗೆ ಅರ್ಥ ಆಗತ್ತಾ?
ಸರಿ ಬಿಡು, ಆಗಿದ್ದಾಯ್ತು. ಡಾಕ್ಟ್ರ್ ಏನಂದ್ರು
ನಿಜ ಹೇಳ,
ಹೇಳು ಕಿರಿಕು.
ಹಂಡ್ರೆಡ್ ಪರ್ಸೆಂಟ್ ನೀನ್ ಕರೆಕ್ಟ್ ಆಗಿದ್ಯಾ, ನಿಂಗೆ ಯಾವ ತೊಂದ್ರೆನೂ ಇಲ್ಲ. ಒಂದ್ಸಲ ನಿನ್ ಗಂಡನ್ ಕರ್ಕೊಂಬಂದು ಚೆಕಪ್ ಮಾಡ್ಸು ಅಂತ ಅಕ್ಕಂಗೆ ಹೇಳಿದ್ದಾರೆ. ರೀ ರೌಡಿ ಯಜಮಾನ್ರೆ, ನೀವು ಭಾವನ್ ಕನ್ವಿನ್ಸ್ ಮಾಡಿ, ನಿಮ್ಮ ಅಮ್ಮನ್ ಕನ್ವಿನ್ಸ್ ಮಾಡಿ ನಿಮ್ಮ ಅಣ್ಣನ ಹಾಸ್ಪಿಟ್ಲಿಗೆ ಕರ್ಕೊಂಬರಕ್ಕಾಗತ್ತಾ?
ಲೇ, ಇದನ್ನೆಲ್ಲ ನಾನು ಅವನ ಹತ್ರ ಹೇಳಕ್ಕಾಗತ್ತಾ?
ಇಷ್ಟೇ ಇಷ್ಟೇ ನೀವೆಲ್ಲ.
ಓ, ಒಂದ್ ನಿಮಿಷ ಕಿರಿಕು. ಆ ನೀನ
ಏನು ಏನ್ ಕಾಫಿ ಏನಾದ್ರು ಬೇಕಿತ್ತಾ?
ಅದೆಲ್ಲ ಏನು ಬೇಡ. ಕೊನೆದಾಗ ನಿನ್ನ ಹತ್ರ ಕೇಳ್ತಾ ಇದ್ದೀನಿ, ಆಗಿದ್ದಾಗೋಯ್ತು. ನೀನು ಅಮ್ಮ ಹತ್ರ ಹಾಗೆಲ್ಲ ಮಾತಾಡಿದ್ದಕ್ಕೆ, ಅದಕ್ಕೆ ನಾ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದಕ್ಕೆ ಅಮ್ಮ ನಿನ್ನ ಮೇಲೆ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಹಠ ಮಾಡಿದೆ ನನಗೋಸ್ಕರ ಅವ್ರ ಹತ್ರ ಒಂದೇ ಒಂದ್ಸಲ ಸಾರಿ ಕೇಳ್ಬಿಡು.
ರೀ ರೌಡಿ ಯಜಮಾನ್ರೆ, ತಪ್ಪು ಮಾಡಿರೋರು ಮಾತ್ರ ಸಾರಿ ಕೇಳಬೇಕು. ಸರಿ ದಾರಿಲಿರೋರು ತಪ್ಪೇ ಮಾಡ್ದಿರೋರಲ್ಲ. ನೋಡಿ, ನಾನು ಯಾವತ್ತೂ ತಪ್ಪು ಮಾಡಲ್ಲ, ಮಾಡಿಲ್ಲ ಅಂದಮೇಲೆ ಸಾರಿ ಕೇಳೋ ಪ್ರಮೇಯ ಬರೋದೇ ಇಲ್ಲ.
ಸಂತೋಷಕ್ಕೆ ಆಡು, ಸಂತೋಷಕ್ಕೆ ಕುಣಿದು ತಳಕ್ಕೆ ಕುಣಿದು ನಲಿದು ತಳಕ್ಕೆ ನಲಿದು ನನ್ನಂತೆ.
ಏ ರಾಣ,
ಅಮ್ಮ
ದೊಡ್ಡ ಆಷಾಢಭೂತಿ ನನ್ನ ಮಗ ನೀನು. ನಾನ್ ಕಣ್ಮುಂದೆ ಇದ್ರೆ ದೇವ್ರನ್ನ ನೋಡ್ದಂಗ ಆಗ್ತೀಯ. ಅದೇ ನಾನಿಲ್ಲ ಹೆಂಡತಿ ನೋಡಕ್ ಹೋಗ್ತೀಯ ಅಂದ್ರೆ ಸಾಕು, ಒಳ್ಳೆ ಬರ್ಗೆಟನ್ ಆಡ್ದಂಗ ಆಡ್ತೀಯ. ನಿಂದು ಒಂದ್ ಜನ್ಮ ಏನೋ?
ಯಾಕಮ್ಮ ಬೈತಿದ್ಯಾ? ನಾನೇನ್ ಮಾಡ್ದೆ?
ನಾನೇನ್ ಮಾಡ್ದೆ ಅಂತ ಕೇಳ್ತಿದ್ಯಲ್ಲ ಮುಟ್ಟಾಳ. ಅಲ್ವೋ, ಹೆಂಡ್ತಿನ ಕಂಟ್ರೋಲಲ್ಲಿ ಇಟ್ಕೊಳಕ್ ಆಗದೆ ಇರೋನೋ ಒಬ್ಬ ಗಂಡ್ಸೇನೋ? ಏ ರಾಣ, ನಿನ್ ಹೆಂಡತಿ ನಿನಗೆ ಗೊತ್ತಿಲ್ಲದೆ ಇವತ್ತು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದಿದ್ದಾಳೆ. ನಾಳೆ ನಿನ್ನೂ ಕರೀತಾಳೆ. ಆಮೇಲೆ ಅಲ್ಲಿ ಹೋದ್ಮೇಲೆ ನಿನ್ನ ಬಂಡವಾಳ ಎಲ್ಲ ಬಯಲಾಗುತ್ತೆ.
ಅಮ್ಮ
ಥೂ, ಏನೋ ಅಮ್ಮ, ನಿನ್ ಬಂಡ್ ಜನ್ಮಕ್ಕೆ ಎಷ್ಟು ನಾಚಿಕೆ ಆಗ್ಬೇಕು ನೋಡ್ರಣ. ನಿನ್ನ ಹೆಂಡತಿ ಆ ಟೀಚರ್ ಮಾತು ಕೇಳ್ಕೊಂಡು ತುಂಬಾ ಬದಲಾಗಿದ್ದಾಳೆ. ಇಷ್ಟು ದಿನ ನಾವು ಹೇಳ್ದಾಗ ಕೇಳ್ತಾ ಇದ್ದವಳು, ನಮ್ಮನ್ ಪ್ರಶ್ನೆ ಮಾಡದೇ ಇದ್ದವಳು ಇವತ್ತು ನಮ್ಮೆದುರಿಗೆ ನಿಂತ್ಕೊಂಡು ಪ್ರಶ್ನೆ ಕೇಳ್ತಾ ಇದ್ದಾಳೆ. ಇವತ್ತು ನಮ್ಮನ್ನೇ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಇದು ಹೀಗೆ ಮುಂದುವರೆದ್ರೆ ನಿನ್ನ ಮರ್ಯಾದೆ ಮಣಪಾಲಾಗೋದು ಗ್ಯಾರಂಟಿ. ಇನ್ಮೇಲಾದ್ರೂ ನೀನ್ ಏನು ಅನ್ನೋದನ್ನ ನಿನ್ ಹೆಂಡತಿಗೆ ಸರಿಯಾಗಿ ಪರಿಚಯ ಮಾಡ್ಕೊಡು. ಇಲ್ವಾ ನೀನು ನಿನ್ ಹೆಂಡತಿ ತರ ಟೀಚರ್ ಜೊತೆ ಸೇರ್ಕೊಂಡು ಅವಳು ಹೇಳ್ದಾಗೆ ಕೇಳೋ ಸ್ಟೂಡೆಂಟ್ ಆಗ್ಬಿಡು. ಅಲ್ಲಿಗೆ ಈ ನಿನ್ನ ಬಂಡವಾಳು ಸಾರ್ಥಕ ಆಗುತ್ತೆ.
ಅಮ್ಮ
ಮುಚ್ಚೋ ಬಾಯಿ, ಅಮ್ಮ ಅಂತೆ ಅಮ್ಮ. ನೋಡು, ಹೇಳೋದನ್ನೆಲ್ಲ ಹೇಳಾಗಿದೆ, ಇದ್ರ ಮೇಲೆ ನಿನ್ನ ಹಣೆ ಬರಹ.
ಅಕ್ಕ ಒಂದ್ ನಿಮಿಷ.
ಹೇಳಮ್ಮ Urmila.
ಅಕ್ಕ, ಇವತ್ತೇ ಭಾವನ ಹತ್ರ ನಾಳೆ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಳ್ಳೋ ವಿಚಾರನ ಮಾತಾಡ್ಬಿಡಿ.
Urmila, ಒಬ್ಳು ಹೆಂಡತಿಯಾಗಿ ಗಂಡನ ಹತ್ರ ಈ ವಿಚಾರ ಮಾತಾಡೋಕ್ಕೆ ತುಂಬ ಮುಜುಗರ ಆಗುತ್ತೆ, ಹಾಗೆ ಭಯನೂ ಆಗುತ್ತೆ.
ಅಕ್ಕ, ಇದ್ರಲ್ಲಿ ಭಯ ಪಡೋ ಅಂತ ವಿಷಯ ಏನಿದೆ? ನೀವು ಬಂದು ಚೆಕಪ್ ಮಾಡಿಸ್ಕೊಳ್ಳಿಲ್ವಾ? ಹಾಗೆ ಭಾವಂಗೂ ಚೆಕಪ್ ಮಾಡಿಸ್ಕೊಳ್ಳೋದಕ್ಕೆ ಹೇಳಿ. ನಿಮಗ್ ಕಷ್ಟ ಆದ್ರೆ ನನಗೆ ಹೇಳಿ, ನಾನ್ ಭಾವನ್ ಜೊತೆ ಮಾತಾಡ್ತೀನಿ. ಅವ್ರಿಗೆ ಅರ್ಥ ಆಗೋ ರೀತಿ ನಾನು ಹೇಳ್ತೀನಿ.
ಬೇಡ ಬೇಡ ಬೇಡ, ನಾನೇ ಅವ್ರ ಜೊತೆ ಮಾತಾಡ್ತೀನಿ. ಹೇಗಾದರೂ ಮಾಡಿ ಅವ್ರನ್ನ ಆಸ್ಪತ್ರೆಗೆ ಬರೋಕ್ಕೆ ಒಪ್ಪಿಸ್ತೀನಿ.
ನೋಡಿ ಅಕ್ಕ, ಪ್ರತಿ ಸಮಸ್ಯೆಗೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ. ನಾವು ಸಮಸ್ಯೆ ಏನು ಅಂತ ಹುಡ್ಕೊಳ್ದೆ, ಹುಡ್ಕಕ್ ಪ್ರಯತ್ನನೂ ಪಡ್ದೆ ಸುಮ್ಮನೆ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡ್ರೆ ಕೆಲ್ಸ ಆಗಲ್ಲ ಅಕ್ಕ. ಈ ವಿಷಯನ ಭಾವನ್ಗೆ ಮನವರಿಕೆ ಮಾಡಿ, ಪ್ರೀತಿಯಿಂದ ಅವ್ರ ಹತ್ರ ಮಾತಾಡಿ ಚೆಕಪ್ ಒಪ್ಸಿ. ಆಮೇಲೆ ನೋಡಿ ನಿಮ್ ಬಾಳಲ್ಲಿ ಎಲ್ಲ ಒಳ್ಳೇದೇ ಆಗತ್ತೆ. ಯಾರು ನಿಮ್ಮನ್ನ ದ್ವೇಷಿಸ್ತಾ ಇದ್ದಾರೋ, ಯಾರು ನಿಮ್ಮನ್ನ ಪ್ರೆಗ್ನೆಂಟ್ ಆಗ್ಲೇಬೇಕು ಅಂತ ಒತ್ತಡ ಹಾಕ್ತಾ ಇದ್ದಾರೋ ಅವರೇ ನಿಮ್ಮನ್ನ ಕೊಂಡಾಡ್ತಾರೆ.
ಸರಿ ಊರ್ಮಿಳಾ, ಹೇಗಾದರೂ ಮಾಡಿ ನಿಮ್ಮ ಭಾವನ ಹತ್ರ ಮಾತಾಡಿ ಅವ್ರನ್ನ ಈ ಟೆಸ್ಟಿಗೆ ಒಪ್ಪಿಸ್ತೇನೆ. ಬರ್ತೀನಿ, ಗುಡ್ ನೈಟ್.
ಗುಡ್ ಲಕ್ ಅಕ್ಕ.
ಹೇಗಪ್ಪ ಇವ್ರ ಹತ್ರ ಆಸ್ಪತ್ರೆಗೆ ಹೋಗೋ ವಿಚಾರ ಮಾತಾಡೋದು? ಏನಾದರೂ ಆಗಲಿ, ಊರ್ಮಿಳಾ ಮಾತನ್ನ ನಾನು ಮೀರೋದು ಬೇಡ. ಎದ್ದೋಗೋ ಮಾತು ಬಿದ್ದೋಗ್ಲಿ ಅಂತ ಮಾತಾಡ್ಬಿಡೋಣ, ಅದೇ ಒಳ್ಳೇದು. ರೀ ರೀ,
ಏನ್ ಚಿನ್ನು?
ನಾನು ನಿಮ್ಮ ಹತ್ರ ಏನೋ ಒಂದು ಕೇಳಬೇಕು, ಕೇಳಲಾ?
ಲೇ, ನೀ ನನ್ನ ಅರ್ಧಾಂಗಿ ಅಂದರೆ ಆಫ್ ಶರ್ಟು, ಅದು ಏನು ಬೇಕೋ ಕೇಳು.
ನಾನು ಕೇಳೋದ್ರಿಂದ ನೀವು ಬೇಜಾರಾಗೋದು, ಕೋಪ ಮಾಡ್ಕೊಳ್ಳೋದೆಲ್ಲ ಮಾಡಬಾರ್ದು.
ನಾನು ಯಾಕೆ ನಿನ್ನ ಮೇಲೆ ಕೋಪ ಮಾಡ್ಕೊಂಡ್ಲಿ? ಅಷ್ಟಕ್ಕೂ ನೀನು ಕೇಳಬಾರ್ದಂಥದ್ದು ಏನು ಕೇಳ್ತೀಯಾ? ಸುಮ್ಮನೆ ಪೀಟಿಕೆ ಹಾಕೋದ್ರಲ್ಲೇ ಟೈಮ್ ವೇಸ್ಟ್ ಮಾಡಬೇಡ, ಅದೇನು ಬೇಕು ಕೇಳು ಸುಮ್ಮನೆ. ಇಲ್ಲಾಂದರೆ ನಾನು ನಿದ್ದೆ ಹೋಗ್ಬಿಡ್ತೀನಿ ಅಷ್ಟೆ.
ರೀ,
ಹಾಂ,
ಮತ್ತೆ ಮತ್ತೆ
ನೀನ್ ಕೇಳಲ್ಲ. ಗುಡ್ ನೈಟ್, ಮಲ್ಕ.
ರೀ ರೀ ಕೇಳ್ತೀನಿ, ಮಲಗಬೇಡಿ.
ಮತ್ತೆ ಹೇಳು ಬೇಗ.
ಅದು ಇವತ್ತು ನಾನು ಊರ್ಮಿಳಾ ಆಸ್ಪತ್ರೆಗೆ ಹೋಗಿದ್ವಲ್ಲ.
ಹಾ, ಅದೇ ಹೇಳ್ದೆ ಕೇಳ್ದೆ.
ನೋಡಿ ನೋಡಿ, ನೀವು ಹಿಂಗೆ ಕೊಂಕಾಡಿದ್ರೆ ನಾನು ಹೇಗೆ ಕೇಳಲಿ?
ಹ್ಮ್ ಸರಿ ಹೇಳಮ್ಮ.
ನಮಗೆ ಮಗು ಇಲ್ಲ ಅಂತ ಹೇಳಿದ್ದಕ್ಕೆ ಡಾಕ್ಟ್ರು ನನ್ನ ಚೆಕಪ್ ಮಾಡಿ ಒಂದಷ್ಟು ಟೆಸ್ಟ್ ಮಾಡಿ ಮಗು ಆಗೋ ವಿಚಾರವಾಗಿ ನಿನಗೇನೂ ಪ್ರಾಬ್ಲಮ್ ಇಲ್ಲ, ನೀನು ಆರೋಗ್ಯವಾಗಿದ್ಯಾ ಅಂತ ಹೇಳಿದ್ರು.
ಓಹೋ, ಒಳ್ಳೆ ಖುಷಿ ವಿಚಾರ. ಆಗಿದ್ರೆ ನಿನಗೇನು ಪ್ರಾಬ್ಲಮ್ ಇಲ್ಲ ಬಿಡು. ಅಮ್ಮ ಕೊಟ್ಟಿರೋ ಟಾಸ್ಕ್ ಪ್ರಕಾರ ನೀನು ಮೂರು ತಿಂಗಳಲ್ಲ, ಇನ್ನೂ ಬೇಗನೆ ಪ್ರೆಗ್ನೆಂಟ್ ಆಗ್ಬಿಡ್ತೀಯ.
ಆಗ್ಬಿಡ್ಬೋದು. ಅದಕ್ಕೆ ನಿಮ್ಮಿಂದ ಒಂದು ಸಣ್ಣ ಕೆಲಸ ಆಗಬೇಕಿದೆ.
ಏನಾ ಕೆಲಸ?
ಅದು ಅದು ಡಾಕ್ಟ್ರು ಒಂದ್ಸರಿ ನಿಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಬರಕ್ಕೆ ಹೇಳಿದ್ದಾರೆ.
ಏಕೆ ಅಲ್ಲಿ ನನಗೇನು ಕೆಲಸ?
ಅದು ಮಗು ಲೇಟ್ ಆಗ್ತಿರೋದಕ್ಕೆ ನಿಮ್ಮ ಕಡೆಯಿಂದ ಏನಾದ್ರು ತೊಂದರೆ ಇದ್ದರೆ ಯಾವುದಕ್ಕೂ ಒಂದ್ಸತಿ ಪರೀಕ್ಷೆ ಮಾಡಿಬಿಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ
ಅದಕ್ಕೆ ನಾನು ಆಸ್ಪತ್ರೆಗೆ ಬರ್ಬೇಕಾ?
ರೀ.
ಮಾತಾಡ್ಬೇಡ ನೀನು. ಏಯ್, ಏನೇ ಅನ್ಕೊಂಡಿದ್ಯಾ ನನ್ನ? ಆ ಏನ್ ಅನ್ಕೊಂಡಿದ್ಯಾ? ನಿನಗೆ ನಿನ್ ಮೇಲೆ ಅನುಮಾನ ಇದೆಯೇನೋ, ಅದಕ್ಕೆ ಹೋಗಿ ಟೆಸ್ಟ್ ಮಾಡಿಸ್ಕೊಂಡಿದ್ಯಾ? ನನಗೆ ನನಗೆ ಯಾವ ಅನುಮಾನನೂ ಇಲ್ಲ, ನಾನು ಎಲ್ಗೂ ಬರಲ್ಲ.
ಅಲ್ಲ ರೀ, ಒಂದು ಸಣ್ಣ ಟೆಸ್ಟ್ ಮಾಡಿಸೋದ್ರಲ್ಲಿ ತಪ್ಪೇನಿದೆ?
ಮಾತಾಡ್ಬೇಡ ಅಂದೆ ನಿನ್ನ. ನಾನ್ ಗಂಡ್ಸು ಕಣೆ, ನಾನ್ ಗಂಡ್ಸು ಅಂತ ಗೊತ್ತಿದೆ ನನಗೆ. ನಾನ್ ಗಂಡ್ಸು ಹೌದಲ್ವ ಅಂತ ತಿಳ್ಕೊಳ್ಳೋದಕ್ಕೆ ಯಾವನೋ ಸರ್ಟಿಫಿಕೇಟ್ ಕೊಡ್ತಾನೆ ಅಂತ ಕರಿತಿದ್ದೆ ನನ್ನ.
ನಾನೆಲ್ರಿ ಹಾಗಂದೆ?
ಮತ್ತೇನೇ ನಿನ್ ಮಾತಿನ ಅರ್ಥ? ಏನು ಹೋಗ್ಲಿ ಅಯ್ಯೋ ಪಾಪ ಅಂತ ಬಿಟ್ರೆ ನನ್ ಬುಡಕ್ಕೆ ಬಾಂಬಿಡ್ತಿದ್ಯಾ? ನಡಿಯೇ ನಡಿಯ ರೂಮಿಂದ ಆಚೆ.
ನಾನ್ ಯಾಕೆ ಹೋಗ್ಬೇಕು?
ಗಂಡನ್ ಬಗ್ಗೆ ಅನುಮಾನ ಪಡೋಳ್ ಜೊತೆ ನಾನು ಹೇಗೆ ಇರ್ಲಿ? ನಿನ್ನಂತವಳ ಜೊತೆ ನಾನು ಇರೋದಿಲ್ಲ, ಮಲ್ಗೋದಿಲ್ಲ. ಹೊರಗಡೆನೆ ಬಿದ್ದಿರು. ನಡಿಯೇ ನಡಿಯೇ. ನನ್ ಹೇಳೋವರೆಗೂ ನನ್ನ ರೂಮ್ ಕಾಲಿಡ್ಬಿಡ, ಕತ್ತು ಹಾಕ್ಬಿಡ್ತೀನಿ.
ಪರವಾಗಿಲ್ವೇ, ನನ್ನ ಮಗನ ಹತ್ರ ಆಡಿದ ಮಾತು ವೇಸ್ಟ್ ಆಗ್ಲಿಲ್ಲ, ಕೆಲಸ ಮಾಡ್ತಾ ಇದೆ.
ಅಯ್ಯೋ
ರಾಣ, ಎಂತ ಕೆಲಸ ಮಾಡ್ತಿದ್ಯೋ? ಯಾಕೋ ಆ ಮಗು ಮೇಲೆ ಕೈ ಮಾಡ್ದ?
ಮಗು ಮಗು ತಪ್ಪು ಮಾಡ್ತಪ್ಪ, ಹಠ ಬೇರೆ, ಅದಕ್ಕೆ ನಾನು ಬಿಟ್ಟು.
ಕಟ್ಕೊಂಡಿರೋ ಹೆಂಡತಿ ಮೇಲೆ ಕೈ ಮಾಡೋದಕ್ಕೆ ನಾಚಿಕೆ ಆಗಲ್ವಾ?
ನನ್ನ ಹೆಂಡತಿ ನನ್ನಿಷ್ಟ, ನಾನು ಹೊಡೆದಾದ್ರೂ ಹೊಡಿತೀನಿ, ಕೋಪ ಬಂದ್ರೆ ಸಾಯಿಸ್ಬಿಡ್ತೀನಿ. ಅದನ್ ಕೇಳಕ್ ನೀನ್ ಯಾರು?
ನಾನು ಇವ್ರ ತಂಗಿ.
ಏನ್ ರಕ್ತ ಹಂಚ್ಕೊಂಡು ಹುಟ್ಟಿದ್ಯಾ ನೀನು?
ರಕ್ತ ಹಂಚ್ಕೊಂಡು ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿದ್ರೆ ಮಾತ್ರ ನಾ ಅಕ್ಕ ತಂಗಿ. ಒಂದ್ಸಲ ಮುಖ ನೋಡ್ಕೊಂಡು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ನೋಡೋಣ.
ಅಣ್ಣ, ಅತ್ತಿಗೆ ಮೇಲೆ ಕೈ ಮಾಡಬೇಡ ಅಂತ ನಾನು ನಿನ್ಗೆ ಎಷ್ಟು ಸಲ ಹೇಳಿದ್ದೀನಿ, ಆದ್ರೂ ಕೈ ಮಾಡ್ತೀಯಲ್ಲ, ತಪ್ಪಲ್ವೇನೋ?
ನೋಡು, ನನ್ನ ಹೆಂಡತಿ ನನ್ನ ಮಾತು ಮೀರೋದು, ನನಗೆ ಹೇಳ್ದೆ ಕೆಲಸ ಮಾಡೋದು ನನಗಿಷ್ಟ ಇಲ್ಲ. ಅದ್ರಲ್ಲೂ ನಂದಿನಿ ನಿನ್ ಹೆಂಡತಿ ಊರ್ ಮೇಲೆ ತರ ಆಡೋದನ್ನ ನೋಡಿ ನನಗೆ ಸಹಿಸೋದಕ್ಕಾಗಲ್ಲ. ಅದಕ್ಕೆ ಅದಕ್ಕೆ ಶಿಕ್ಷೆ.
ಬಾವಾ, ಸುಮ್ನೆ ಅರ್ಥ ಇಲ್ದೆ ಮಾತಾಡ್ತಿದ್ದೀರಾ. ಇನ್ನೊಂದ್ಸಲ ಇದೇನಾದ್ರೂ ರಿಪೀಟ್ ಆದ್ರೆ ನಾವ್ಯಾರು ನಿಮ್ಗೆ ಬುದ್ಧಿ ಹೇಳ್ಕೊಂಡ್ ಕೂತ್ಕೊಳ್ಳಲ್ಲ, ಬೇರೆ ದಾರಿಲೇ ನಿಮಗ್ ಬುದ್ಧಿ ಕಲ್ಸ್ಬೇಕಾಗತ್ತೆ.
ಏನು ಏನ್ ಮಾಡಿ ಬುದ್ಧಿ ಕಲಿಸ್ತೀಯ ನನಗೆ?
ನಿಮ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಮಹಿಳಾ ಮಂಡಳಿ ಕಂಪ್ಲೇಂಟ್ ಕೊಡ್ತೀನಿ. ಹೆಂಡತಿ ಮೇಲೆ ಕೈ ಮಾಡೋದು ಎಷ್ಟು ದೊಡ್ಡ ಅಫೆನ್ಸ್ ಅಂತ ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ.
ಏನ್ ಎದುರಿಸ್ತಾ ಇದೀಯಾ?
ಖಂಡಿತ ಇಲ್ಲ, ನಾನ್ ಹೇಳ್ದಾಗೆ ಮಾಡ್ತೀನಿ.
ಏನಮ್ಮ ಊರ್ಮಿಳ ನೀನು, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಅಂತ ಗಾದೆನೇ ಇಲ್ವಾ? ಅವ್ರವ್ರ ಜಗಳ ಮನಸ್ತಾಪ ಅವರೇ ಸರಿ ಮಾಡ್ಕೊಳ್ತಾರೆ ಬಿಡು. ಸುಮ್ಮನೆ ನಾವ್ಯಾಕೆ ಮಧ್ಯೆ ಹೋಗ್ಬೇಕು? ಸರಿ ಸರಿ, ಹೋಗಿ ಎಲ್ಲರೂ ಮಲ್ಕೊಳ್ಳಿ. ನಂದಿನಿ, ನಿನ್ ಗಂಡನ ಕೋಪ ಕಮ್ಮಿ ಆಗೋರ್ಗು ನೀನ್ ನನ್ನ ಜೊತೆ ನನ್ನ ರೂಮಲ್ಲಿ ಮಲ್ಕೋಬಾ.
ಗಂಡ ಹೆಂಡತಿ ಜಗಳ ಅವ್ರವರೇ ಸರಿ ಮಾಡ್ಕೊಳ್ಳಿ ಅಂತ ಈಗ ತಾನೇ ಹೇಳ್ದವ್ರು, ಈಗ ಯಾಕೆ ಅಕ್ಕನ ನಿಮ್ ರೂಮು ಕರ್ಕೊಂಡು ಹೋಗ್ತಾ ಇದ್ದೀರಾ?
ಇನ್ನೂ ರಾಣ ಕೋಪ ಕಡಿಮೆ ಆಗಿಲ್ವಲ್ಲ, ಅದಕ್ಕೆ ಕರ್ದೆ.
ಹೌದಾ, ಸರಿ, ಒಂದ್ ಕೆಲ್ಸ ಮಾಡೋಣ. ಅಕ್ಕ ಇವತ್ತು ನನ್ ರೂಮಲ್ಲಿ ಮಲಗ್ಲಿ.
ಬನ್ನಿ ಹೋಗೋಣ. ಅಕ್ಕ, ನೀವ್ ಯಾರಿಗೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬನ್ನಿ ನನ್ ಜೊತೆ.
ಸಮಸ್ಯೆ ಒಂದು ಮಟ್ಟಕ್ಕೆ ಬಗೆಹರಿತಲ್ಲ, ನಾವು ಯಾಕೆ ಇನ್ನೂ ಇಲ್ಲೇ ನಿಂತಿದ್ವಿ? ಸಾಮ್ರಾಟ್, ನೀನು ಅವನು ಕರ್ಕೊಂಡೋಗು. ರಾಜೇಶ್ವರಿ, ನಾನು ನಿನಗೆ ನಿದ್ದೆ ಮಾತ್ರೆ ತರಲ್ಲ?
ಯಾಕೆ?
ಊರ್ಮಿಳ ಕೊಟ್ಟ ಮಾತಿನ ಏಟಿಗೆ ನಿನ್ನ ನಿದ್ದೆ ಕೆಟ್ಟಿರುತ್ತೆ, ಅದಕ್ಕೆ ನಿದ್ದೆ ಮಾತ್ರೆ ನುಂಗಿ ನೆಮ್ಮದಿಯಾಗಿ ಮಲಗಲಿ ಅಂತ. Good night.
ನಿನ್ನ.